ಉದ್ಘಾಟನೆಗೆ ಮುನ್ನವೇ ಕುಸಿದ ಎರಡು ಸೇತುವೆ. ಜಾಬ ಗ್ರಾಮದ ಬಳಿ ಲೋಕೋಪಯೋಗಿ ಇಲಾಖೆಯಿಂದ ನಿರ್ಮಾಣ. ತಾಲೂಕಿನ ಜಾಬ ಗ್ರಾಮದ ಬಳಿ ಲೋಕೋಪಯೋಗಿ ಇಲಾಖೆ ನಿರ್ಮಿಸಿದ ಸೇತುವೆಗಳು ಉದ್ಘಾಟನೆ ಮುನ್ನವೇ ಕುಸಿದಿದೆ. ಇಲ್ಲಿನ ಕಡವಾಡ ಗ್ರಾಮ ವ್ಯಾಪ್ತಿಯ ಜಾಬ ಗ್ರಾಮದಿಂದ ಬೇಳೂರು ಗ್ರಾಮಕ್ಕೆ ತೆರಳಲು ಲೋಕೋಪಯೋಗಿ ಇಲಾಖೆ ನೂತನ ರಸ್ತೆ ನಿರ್ಮಿಸಲಾಗಿತ್ತು. ಗುಡ್ಡದ ನೀರು ಹರಿದು ಹೋಗುವಂತೆ ಐದು ಸೇತುವೆಗಳ ನಿರ್ಮಿಸಿತ್ತು. ಆದರೆ ಎರಡು ಸೇತುವೆಗಳು ಉದ್ಘಾಟನೆಗೂ ಮುನ್ನವೇ ಕುಸಿದಿದೆ. ಕೆಲವು ರಸ್ತೆ ತಡೆ ಮತ್ತು ಗುಡ್ಡ ಕೂಡ ಕುಸಿದಿದೆ. ತೆಳುವಾಗಿ ಕಾಂಕ್ರೀಟ್ ಹಾಕಲಾಗಿದೆ. ಸೇತುವೆ ಎರಡು ತುದಿಯಲ್ಲಿ ಸರಿಯಾಗಿ ಮಣ್ಣು ಹಾಕಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಕಳೆದ ಮೂರು ನಾಲ್ಕು ದಿನಗಳಿಂದ ಸುರಿಯುತ್ತಿರುವ ಭಾರೀ ಮಳೆಗೆ ಮಣ್ಣು ಕೊಚ್ಚಿದ್ದು ಕಾಂಕ್ರೀಟ್ ಕುಸಿದಿದೆ. ಯಾವುದೇ ವಾಹನಗಳು ಸೇತುವೆ ದಾಟುವಂತಹ ಸ್ಥಿತಿ ಪರಿಸ್ಥಿತಿ ಸ್ಥಿತಿ ದಾಟುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಲೋಕೋಪಯೋಗಿ ಇಲಾಖೆಯಿಂದ ಎರಡು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ಗುಡ್ಡದ ಒಂದು ಪಾಯಿಂಟ್ ಮೂರು ಕಿಲೋಮೀಟರ್ ಡಾಮರ್ ರಸ್ತೆ ಹಾಗೂ ಐದು ಪ್ರಮುಖ ಸೇತುವೆಗಳನ್ನು ಮತ್ತು ನಾಲ್ಕನೇ ಸೇತುವೆಗಳಲ್ಲಿ ರಸ್ತೆ ನಿರ್ಮಿಸಲಾಯಿತು. ಇದರಲ್ಲಿ ಎರಡು ಸೇತುವೆ ಕುಸಿತವಾಗಿದ್ದು ಕಾಂಕ್ರೀಟ್ ಎದ್ದು ಮೇಲೆ ಬಿದ್ದಿದೆ. ರಸ್ತೆ ನಿರ್ಮಾಣವಾಗುವಾಗ ಗುಡ್ಡ ಕೊರೆದ ಕಾರಣ ಮಣ್ಣು ಸಡಿಲಗೊಂಡು ಮೂರು ನಾಲ್ಕು ಕಡೆಗಳಲ್ಲಿ ಗುಡ್ಡ ಕುಸಿದು ರಸ್ತೆ ಬದಿ ಬಂದ್ ಆಗಿದೆ. ರಸ್ತೆ ಇಳಿಜಾರು ಇಳಿಜಾರಿನಲ್ಲಿ ಡಾಂಬರ್ ರಸ್ತೆ ಕುಸಿದಿದ್ದು ಗ್ರಾಮಸ್ಥರು ಆತಂಕ ವ್ಯಕ್ತಪಡಿಸಿದ್ದಾರೆ. ಜಾಮ ಗ್ರಾಮ ಹಾಗೂ ದೇವನಮುಕ್ತಿ ಗ್ರಾಮ ಪಂಚಾಯತ್ ಬಳೂರು ಗ್ರಾಮವನ್ನು ಬೆಸೆಯುವ ಮುಖ್ಯ ರಸ್ತೆ ಇದಾಗಿದ್ದು, ಬೇಳೂರು ಗ್ರಾಮದ ಸುಮಾರು ಮುನ್ನೂರು ಕುಟುಂಬ ಈ ರಸ್ತೆ ನೆಚ್ಚಿಕೊಂಡಿದೆ. ಆದರೆ ಈ ಮುಖ್ಯ ರಸ್ತೆಯ ಉದ್ಘಾಟನೆಗೆ ಮೊದಲೇ ಕಳಪೆ ಆಗಿರುವುದು ಬೆಳಕಿಗೆ ಬಂದಿದೆ ಎನ್ನಲಾಗಿದೆ. ಅದೇ ರೀತಿ ಇನ್ನೊಂದು ವಿಷಯ ಏನಂತ ನೋಡುವ. ಜಾತಿ ರಾಜಕಾರಣದಲ್ಲಿ ದೇವರು ಹೊರಗೆ, ಸುಬ್ರಹ್ಮಣ್ಯ ಪ್ರಾಧಿಕಾರ ಚರ್ಚೆ. ಕುಕ್ಕೆ ಸುಬ್ರಹ್ಮಣ್ಯ ವರ್ಷಕ್ಕೆ ನೂರ ಮೂವತ್ತೈದು ಕೋಟಿ ರೂಪಾಯಿಗೂ ಅಧಿಕ ಆದಾಯವಿದೆ. ಇದನ್ನು ಕುಕ್ಕೆ ಸುಬ್ರಹ್ಮಣ್ಯ ಪ್ರಾಧಿಕಾರವನ್ನಾಗಿ ಮಾಡಬೇಕು ಬೇಡಿಕೆ ಇದ್ದು ಚರ್ಚೆ ಸರ್ಕಾರ ಮುಂದಿದೆ. ಇದನ್ನು ಭಕ್ತಾದಿಗಳು, ಗ್ರಾಮಸ್ಥರಿಂದ ಪರ ವಿರೋಧ ಅಭಿಪ್ರಾಯ ವ್ಯಕ್ತವಾಗಿದೆ. ಜಾತಿ ರಾಜಕೀಯ ಲೆಕ್ಕಾಚಾರದಲ್ಲಿ ದೇವಸ್ಥಾನದೊಳಗೆ ಹೊಕ್ಕಿದ್ದು, ಜಾತಿ ರಾಜಕೀಯ ಲೆಕ್ಕಾಚಾರದಲ್ಲಿ ದೇವರು ಹೊರಗೆ ಎಂಬಂತಾಗಿದೆ. ರಾಜ್ಯದ ಕೆಲವೊಂದು ದೇವಸ್ಥಾನಗಳಲ್ಲಿ ವ್ಯವಸ್ಥಿತ ಸಮಿತಿ ರಚನೆಯಾಗದೆ ಜೀರ್ಣೋದ್ಧಾರ ಕಾರ್ಯ ಅರ್ಧ ನಿಲ್ಲುವಂತಾಗಿದೆ. ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮಾದಾಯ ದತ್ತಿ ಇಲಾಖೆ ವ್ಯಾಪ್ತಿಯಲ್ಲಿ ಒಟ್ಟು ಮೂವತ್ತ್ನಾಲ್ಕು ಸಾವಿರದ ಐನೂರ ಅರವತ್ತ ಮೂರು ದೇವಾಲಯಗಳಿವೆ. ಇವುಗಳಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಹೆಚ್ಚು ಆದಾಯವಿರುವ ಎ ಗ್ರೇಡ್ ದೇವಾಲಯಗಳು, ಇಪ್ಪತ್ತೊಂದು ಪಾಯಿಂಟ್ ಐದು ಲಕ್ಷಕ್ಕಿಂತ ಕಡಿಮೆ ಆದಾಯವಿರುವ ನೂರ ಮೂವತ್ತೊಂಬತ್ತು ದೇವಾಲಯಗಳಿದ್ದು, ಐದು ಲಕ್ಷ ಒಳಗಿನ ಆದಾಯ ಮೂವತ್ತ್ನಾಲ್ಕು ಸಾವಿರದ ಇನ್ನೂರ ಮೂವತ್ತ್ಮೂರು ದೇವಾಲಯಗಳಿವೆ. ಇದನ್ನು ಬಿ ಗ್ರೇಡ್ ಮತ್ತು ಸಿ ಗ್ರೇಡ್ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿಗೆ ದೊಡ್ಡ ಮಟ್ಟದ ಹಗ್ಗಜಗ್ಗಾಟವಾಗಿದ್ದರೂ ಎ, ಬಿ ಗ್ರೇಡ್ ದೇವಾಲಯಗಳ ಸಮಿತಿ ವ್ಯವಸ್ಥಾಪನಾ ಸಮಿತಿಗೆ ದೊಡ್ಡ ಲಾಬಿ ಪಡೆಯುತ್ತಿದೆ. ಸಮಿತಿ ಆಯ್ಕೆಯಲ್ಲಿ ಜಾತಿ ಲೆಕ್ಕಾಚಾರ, ರಾಜಕೀಯ ಲೆಕ್ಕಾಚಾರಗಳು ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡುತ್ತಿದ್ದು, ಇದರಿಂದ ವ್ಯವಸ್ಥಾಪನಾ ಸಮಿತಿ ರಚನೆಗೆ ಅಡ್ಡವಾಗಿದೆ. ಒಂದು ವೇಳೆ ನೇಮಕ ಮಾಡಿದರೂ ಕೋರ್ಟಿನಿಂದ ತಡೆ ತಂದು ಅಭಿವೃದ್ಧಿಗೆ ಹಿನ್ನಡೆಯಾಗಿದೆ. ರಾಜ್ಯದ ಎ ಗ್ರೇಡ್ ದೇವಾಲಯದ ಸೊನ್ನೋಡಿ ಮಹಾಲಿಂಗ ಗಣಪತಿ, ಕುಕ್ಕೆ ಸುಬ್ರಹ್ಮಣ್ಯ, ಪುತ್ತೂರು ಮಹಾಲಿಂಗೇಶ್ವರ, ಉಪ್ಪುಂದ ಅಮೃತೇಶ್ವರಿ, ಕೋಲಾರ ಮೂಕಾಂಬಿಕೆ, ಪೆರ್ಡೂರು ದೇವಾಲಯಗಳ ವ್ಯವಸ್ಥಾಪನಾ ಸಮಿತಿಯ ಅರ್ಜಿ ಆಹ್ವಾನಿಸಲಾಗಿದೆ. ಶತಪುರ ದುರ್ಗಾಪರಮೇಶ್ವರಿ, ಪಣಂಬೂರು ನಂದನೇಶ್ವರಿ, ನಂದಲ ವಿನಾಯಕ, ದುರ್ಗಾ ಶಂಕರ ನಾರಾಯಣ ದೇವಸ್ಥಾನ, ಬಂಟ್ವಾಳದ ಮಹಾಲಿಂಗೇಶ್ವರ ದೇವಸ್ಥಾನ, ಸುಳ್ಯ ಕೊಂಕಣ ಮಹಾಲಿಂಗೇಶ್ವರ ವಿಷ್ಣು ದೇವಸ್ಥಾನ. ಬನಶಂಕರಿ ದೇವಾಲಯದಲ್ಲಿ ಗೊಂದಲ. ಬೆಂಗಳೂರಿನ ಬನಶಂಕರಿ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿ ಬಗ್ಗೆ ಗೊಂದಲವಿದ್ದು, ಮುಂದಿನ ರಾಜ್ಯ ಧಾರ್ಮಿಕ ಪರಿಷತ್ ಸಭೆಯಲ್ಲಿ ಈ ಬಗ್ಗೆ ಅಂತಿಮ ತೀರ್ಮಾನವಾಗಲಿದೆ ಎಂದು ಪರಿಷತ್ ಸದಸ್ಯರು ತಿಳಿಸಿದ್ದಾರೆ. ಹೆಲ್ತ್ ಚೆಕ್ ಅಕ್ರಮ ದೂರು ಬಂದರೆ ಕ್ರಮ. ಚಿತ್ರದುರ್ಗ ಜಿಲ್ಲೆಯ ಕಾರ್ಮಿಕರಿಗೆ ವೈದ್ಯಕೀಯ ತಪಾಸಣೆ ನಡೆಸುವ ವಿಷಯದಲ್ಲಿ ಅಕ್ರಮ ನಡೆದಿದೆ ಎಂದು ದೂರು ಬಂದರೆ ಅಧಿಕಾರಿಗಳ ತಂಡ ರಚಿಸಿ ದೂರುಗಳ ಬಗ್ಗೆ ಪರಿಶೀಲನೆ ನಡೆಸಲಾಗುವುದು ಎಂದು ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರ ನಿರ್ಮಾಪಕರ ಕಾರ್ಮಿಕ ಕಲ್ಯಾಣ ಮಂಡಳಿ ತಿಳಿಸಿದೆ. ವಿಜಯ ಕರ್ನಾಟಕದಲ್ಲಿ ಪ್ರಕಟಿಸಿರುವ ಹೆಲ್ತ್ ಚೆಕಪ್ ಅಕ್ರಮ ಕುರಿತ ಸುದ್ದಿ ಕುರಿತು ಮಂಡಳಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಪತ್ರಿಕಾ ಪ್ರಕಟಣೆಯಲ್ಲಿ ವಿವರಣೆ ನೀಡಿದ್ದಾರೆ. ಜಿಲ್ಲೆಯ ವಿವಿಧೆಡೆ ಕಾರ್ಮಿಕರ ಆರೋಗ್ಯ ತಪಾಸಣಾ ಶಿಬಿರ ನಡೆಸಿ ಫಲಾನುಭವಿಗಳ ವರದಿಯನ್ನು ಸಂಬಂಧಿಸಿದವರಿಗೆ ಮೊಬೈಲ್ ಇಲ್ಲವೇ ನೇರವಾಗಿ ತಲುಪಿಸಲಾಗುತ್ತದೆ.